I T ರಾಜಧಾನಿಗೆ ಟಾಟಾ ಸಿಟಿ ಶಾಕ್. ಬೆಂಗಳೂರು ಪಕ್ಕದಲ್ಲೇ ಹೊಸ ನಗರ ನಿರ್ಮಾಣ. ಬೆಂಗಳೂರಿಗೀಗ ಗಡಿಯಲ್ಲೇ ಹೊಸ ಆಪತ್ತು. ನಮಸ್ಕಾರ ಸ್ನೇಹಿತರೆ, ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. I T city, tech city, industrial city, ಹೀಗೆ ಬಿರುದಿನ ಮೇಲೆ ಬಿರುದುಗಳನ್ನು ಇಟ್ಕೊಂಡು ಪಡ್ಕೊಂಡು ಇಪ್ಪತ್ತು ವರ್ಷಗಳಿಂದ ನುಗ್ಗುತ್ತಾ ಇರೋ ಬೆಂಗಳೂರಿಗೆ, ಕರ್ನಾಟಕವನ್ನ ಸಾಕಿ ಸಲುತ್ತಾ ಇರೋ ಚಿನ್ನದ ಮೊಟ್ಟೆ ಇಡೋ ಕೋಳಿ ಬೆಂಗಳೂರಿಗೆ ಈಗ ದೊಡ್ಡ ಆಪತ್ತಿನ ಸೂಚನೆ ಸಿಗ್ತಾ ಇದೆ. I T ರಾಜಧಾನಿಯ ಪಕ್ಕದಲ್ಲೇ ಹೊಸ ಚಾಲೆಂಜ್ ಸೃಷ್ಟಿಯಾಗ್ತಾ ಇದ್ದು, ಟಾಟಾ ಉದ್ಯಮ ದೈತ್ಯ ಟಾಟಾ ಈಗ ಹೊಸ ಸಿಟಿ ಕಟ್ಟೋಕೆ ಮುಂದಾಗಿದೆ. ಹಾಗೊಂದು ವೇಳೆ ಎಲ್ಲ ಆದರೆ ಇದು ಬೆಂಗಳೂರಿನ ದೃಷ್ಟಿಯಿಂದ, ಕರ್ನಾಟಕದ ಆರ್ಥಿಕತೆ ದೃಷ್ಟಿಯಿಂದ ತುಂಬ ಚಾಲೆಂಜಿಂಗ್ ಬೆಳವಣಿಗೆ ಆಗಬಹುದು. ಹಾಗಿದ್ರೆ ಏನಿದು ಬೆಂಗಳೂರು ಪಕ್ಕದಲ್ಲೇ ಹೇಳ್ತಾ ಇರೋ, ಪಕ್ಕದ ರಾಜ್ಯದಲ್ಲಿ ಹೇಳ್ತಾ ಇರೋ ಹೊಸ ಸಿಟಿ ಟಾಟಾ ಸಿಟಿ ಏನಿದು? ಅದರಿಂದ ಬೆಂಗಳೂರಿಗೆ, ಆ ಮೂಲಕ ಕರ್ನಾಟಕಕ್ಕೆ ಏನಾದರೂ ಆತಂಕ ಇದೆಯಾ? ಯಾವ ಥರ ಬೆಂಗಳೂರಿನ ಪ್ರಭಾವಳಿಯಲ್ಲಿ ಒಂದಷ್ಟನ್ನ ಕಿತ್ತುಕೊಳ್ಳುತ್ತಾ ಹೊಸ ಸಿಟಿ? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹೊಸೂರಲ್ಲಿ ಹೊಸ ಟಾಟಾ ಸಿಟಿ, ಜಮ್ಶೆಡ್ಪುರ ಪ್ಲಸ್ ಎಂದ ತಮಿಳುನಾಡು ಸರ್ಕಾರ. ಸ್ನೇಹಿತರೆ, ಈ ಸುದ್ದಿ ನೋಡಿ. ಬೆಂಗಳೂರಿಂದ ಕೂಗಳತೆ ದೂರದಲ್ಲಿರೋ ಹೊಸೂರನ್ನ, ಅರೆ ಅಲ್ಲೇನು ಕಟ್ಟೋದು, ಆಲ್ರೆಡಿ ಅಲ್ಲೊಂದು ಸಿಟಿನೇ ಇದೆಯಲ್ವಾ, ಒಂದು ಮಟ್ಟಿಗೆ ಇದೆಯಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಜಮ್ಶೆಡ್ಪುರ ಮಾದರಿಯಲ್ಲಿ ಇಲ್ಲೂ ಕೂಡ ಕೈಗಾರಿಕಾ ಸಿಟಿಯನ್ನು ಕಟ್ಟೋಕೆ ಟಾಟಾ ಮುಂದಾಗಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಅಫಿಷಿಯಲ್ ಘೋಷಣೆ ಆಗದೇ ಇದ್ರೂ ಟಾಟಾದ ಒಂದೊಂದೇ ಹೆಜ್ಜೆಗಳನ್ನು ನೋಡ್ತಾ ಇದ್ರೆ ಇದು ಸ್ಪಷ್ಟವಾಗ್ತಾ ಇದೆ. ನಿಮ್ಮಲ್ಲಿ ತುಂಬಾ ಜನಕ್ಕೆ ಗೊತ್ತಿರ್ಬೋದು, ಜಮ್ಶೆಡ್ಪುರ ಇವತ್ತು ಇಂಪಾರ್ಟೆಂಟ್ ಕೈಗಾರಿಕಾ ನಗರ. ಸ್ಟೀಲ್ ಉತ್ಪಾದನೆಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಪಡೆದಿದೆ. ಸ್ಟೀಲ್ ಸಿಟಿ ಆಫ್ ಇಂಡಿಯಾ ಅಂತಾನೆ ಕರೀತಾರೆ. ಸಿಮೆಂಟ್ ಕಂಪನಿಗಳು, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು, ಆಟೋಮೊಬೈಲ್ ಕ್ಷೇತ್ರದ ದೊಡ್ಡ ಹಾಟ್ಸ್ಪಾಟ್ ಆಗಿ ಇದು ಬೆಳೀತಾ ಇದೆ. ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಿರುವ ನಗರಗಳ ಪಟ್ಟಿಯಲ್ಲಿ ಜಮ್ಶೆಡ್ಪುರ ಎಂಬತ್ನಾಲ್ಕನೇ ಸ್ಥಾನದಲ್ಲಿದೆ. ಇದಕ್ಕೆ ಕಾರಣವಾಗಿದ್ಯಾರು? ಟಾಟಾ. ಅಂದರೆ ಈ ಕೈಗಾರಿಕಾ ನಗರ ಕಟ್ಟಿದ್ದೇ ಟಾಟಾದವರು. ಮೊದಲ ಪ್ಲ್ಯಾಂಡ್ ಇಂಡಸ್ಟ್ರಿಯಲ್ ಸಿಟಿ ಅಂತ ಕೂಡ ಇದನ್ನು ಕರೀತಾರೆ. ಸೊ ಅದೇ ವಾತಾವರಣವನ್ನ ಹೊಸತಾಗಿ ಹೊಸೂರಲ್ಲಿ ಸೃಷ್ಟಿ ಮಾಡೋಕೆ ಟಾಟಾ ಮುಂದಾಗಿದೆ ಅನ್ನೋ ರಿಪೋರ್ಟ್ಸ್ ಬರೋಕೆ ಶುರುವಾಗಿವೆ. ಬೆಂಗಳೂರಿಗೆ ಭಯ ಯಾಕೆ ಸ್ನೇಹಿತರೆ? ಕಳೆದ ನಾಲ್ಕೈದು ವರ್ಷಗಳಲ್ಲಿ ಹೊಸೂರು ಅಂತ ಬಂದ್ರೆ ಬರೀ ಹೂಡಿಕೆಗಳದ್ದೇ ಸುದ್ದಿಯನ್ನು ನಾವು ನೋಡ್ತಾ ಇದ್ದೀವಿ. ಹೊಸೂರಲ್ಲಿ ಆಪಲ್ ಪ್ಲಾಂಟ್, ಹೊಸೂರಲ್ಲಿ ಇವಿ ಪ್ಲಾಂಟ್, ಹೊಸೂರಲ್ಲಿ ಏರ್ಪೋರ್ಟ್, ಹೊಸೂರಲ್ಲಿ ಬಸ್ ಸ್ಟ್ಯಾಂಡ್, ಹೊಸೂರಲ್ಲಿ ಕನ್ಸ್ಟ್ರಕ್ಷನ್. ಎಸ್, ಬೆಂಗಳೂರಿನ ಪಕ್ಕದಲ್ಲಿ ತಾಕೊಂಡಿರೋ ಹೊಸೂರು ಹೂಡಿಕೆದಾರರಿಗೆ, ಉದ್ಯಮಿಗಳಿಗೆ ಹೊಸ ಹಾಟ್ಸ್ಪಾಟ್ ಆಗ್ತಾ ಇದೆ. ಮೊನ್ನೆಯಷ್ಟೇ ಪುಣೆ ಮೂಲದ K S H infra company ಸುಮಾರು ನಾನ್ನೂರೈವತ್ತು ಕೋಟಿ ಹೂಡಿಕೆಯನ್ನ ಅನೌನ್ಸ್ ಮಾಡಿತ್ತು. ಹೊಸೂರಲ್ಲಿ ಇಂಡಸ್ಟ್ರಿಯಲ್ ಪಾರ್ಕ್ ಕಟ್ತೀವಿ, ಐವತ್ತು ಎಕರೆಯಲ್ಲಿ ನಿರ್ಮಾಣ ಆಗುತ್ತೆ, ಸಾವಿರಾರು ಜನರಿಗೆ ಕೆಲಸ ಸಿಗುತ್ತೆ ಅಂತ ಹೇಳಿತ್ತು. ಇದು ಎಕ್ಸಾಂಪಲ್ ಅಷ್ಟೇ. ಈ ರೀತಿ ಹತ್ತಾರು ಕಂಪನಿಗಳು ಹೊಸೂರಿನ ಕಡೆಗೆ ಮುಖ ಮಾಡಿವೆ. ಈಗ ಟಾಟಾದ ಹೂಡಿಕೆಗಳು ಜನರ ಗಮನ ಸೆಳೀತಾ ಇದೆ. ಯಾಕಂದ್ರೆ ಬೇರೆ ಯಾರೋ ಈ ಪ್ಲಾನ್ ಮಾಡಿದ್ರೆ ಸ್ವಲ್ಪ ಮಹತ್ವ ಕಮ್ಮಿನೇ ಇರ್ತಾ ಇತ್ತು. ಆದರೆ ಟಾಟಾ ಸಿಟಿ ಮಾಡ್ತೀವಿ ಅಂತ ಹೊರಟಿದೆ. ಅಲ್ಲಿ ಫಾದರ್ ಆಫ್ ಇಂಡಿಯನ್ ಇಂಡಸ್ಟ್ರಿ ಅಂತ ಈ ಫ್ಯಾಮಿಲಿಯನ್ನ ಗುರುತಿಸಲಾಗುತ್ತೆ, ಟಾಟಾ ಸಮೂಹವನ್ನ.
ಉಪ್ಪಿನಿಂದ ವಿಮಾನದ ತನಕ, ಟ್ರಕ್ನಿಂದ ಟೆಕ್ನಾಲಜಿ ತನಕ ಟಾಟಾ ಉದ್ಯಮಗಳ ಸಾಗರ ಅದು. ಹೀಗಾಗಿ ಜಮ್ಶೆಡ್ಪುರ ಮಾದರಿಯಲ್ಲೇ ಇಲ್ಲೂ ಕೈಗಾರಿಕಾ ಸಿಟಿಯನ್ನು ಕಟ್ಟಿದ್ರೆ ಅದು ಬೆಂಗಳೂರಿನ ಪಕ್ಕದಲ್ಲಿ ಒಬ್ಬ ಚಾಲೆಂಜರ್ನ ಕಟ್ಟಿ ನಿಲ್ಲಿಸಿದ ಹಾಗಾಗತ್ತೆ. ಆಲ್ರೆಡಿ ಹೊಸೂರಲ್ಲಿ ಆಪಲ್ ಪ್ಲಾಂಟ್ ಓಪನ್ ಮಾಡಿರೋ ಟಾಟಾ ಐವತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗತ್ತೆ ಅಂತ ಹೇಳ್ತಾ ಇದೆ. ನಮ್ಮ ಬೆಂಗಳೂರಲ್ಲೂ ಕೂಡ ವಿಸ್ಟ್ರಾನ್ ಟಾಟಾದವರು ತಗೊಂಡ್ರು, ಆದರೆ ಅಲ್ಲೇ ಜಾಸ್ತಿ ಸುರಿಯೋದ್ರ ಬದಲಾಗಿ ಅವರು ನೆಕ್ಸ್ಟ್ ಪ್ಲಾಂಟ್ ಮಾಡಿದ್ದು ತಮಿಳುನಾಡಿನಲ್ಲಿ ಆರು ಸಾವಿರ ಕೋಟಿ ಏಳು ಸಾವಿರ ಕೋಟಿ ಅಂತ ಸುರಿತಾ ಇದ್ದಾರೆ. ಹೊಸ ಉದ್ಯಮಗಳನ್ನು ಅಲ್ಲಿ ಆರಂಭ ಮಾಡೋಕೆ ಯೋಜನೆಗಳನ್ನು ಹಾಕೋತಿದ್ದಾರೆ. ಅದಕ್ಕೆ ತಕ್ಕಂತೆ ತಮಿಳುನಾಡು ಕೂಡ ಅಗ್ರೆಸಿವ್ ಆಗಿ ಕೆಲಸ ಶುರು ಮಾಡಿದೆ. ಈಗ ಆಲ್ರೆಡಿ ತಮಿಳುನಾಡಿನ ಇಂಡಸ್ಟ್ರಿ ಮಿನಿಸ್ಟರ್ ರಾಜಾ ಮಾತನಾಡಿ, ಹೊಸೂರು ಬರೀ ಜಮ್ಶೆಡ್ಪುರ ಮಾತ್ರ ಅಲ್ಲ, ಜಮ್ಶೆಡ್ಪುರ ಪ್ಲಸ್ ಆಗುತ್ತೆ. ನಾವು ಅಲ್ಲಿ ಒಂದು ಉದ್ಯಮ ಮಾತ್ರ ಬೆಳೆಸೋದಿಲ್ಲ, ಎಲ್ಲ ಉದ್ಯಮಗಳು ಅಲ್ಲಿ ತಲೆ ಎತ್ತೋ ರೀತಿ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ನೇರವಾಗಿ ಬೆಂಗಳೂರಿಗೆ ಚಾಲೆಂಜ್ ಮಾಡ್ತಾ ಇದ್ದಾರೆ. ಟಿ I I C ಅಥವಾ Tamil Nadu Industrial Investment Corporation Limited ಮೂಲಕ ಹೊಸೂರಿನ ಹೂಡಿಕೆ ಆಕರ್ಷಣೆಗೆ ಅವರು ಹೊಸ ಕ್ಯಾಂಪೇನ್ ಅನ್ನೇ ಶುರು ಮಾಡಿದ್ದಾರೆ. ಹೊಸೂರಲ್ಲಿ ಉದ್ಯಮಗಳನ್ನು ಮಾಡಿ ಸಬ್ಸಿಡಿ ಕೊಡ್ತೀವಿ, ಭೂಮಿಯನ್ನು ಕೊಡ್ತೀವಿ, ಹಣಕಾಸಿನ ಸಹಾಯ ಮಾಡ್ತೀವಿ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಕರೀತಾ ಇದ್ದಾರೆ. ಕ್ಯಾಂಪೇನೇ ಮಾಡ್ತಾ ಇದ್ದಾರೆ. ಹಾಗೆ ಏರ್ಪೋರ್ಟ್ ಕಟ್ಟೋದಾಗೂ ಕೂಡ, ಅಂದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಟ್ಟೋದಾಗೂ ಕೂಡ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ ಅವರು. ಅಷ್ಟು ಮಾತ್ರ ಅಲ್ಲ, ಕರ್ನಾಟಕ ಸರ್ಕಾರಕ್ಕೆ ಮೆಟ್ರೋ ತಗೊಂಬಂದಿದ್ದೀರಲ್ರಿ ಅಲ್ಲಿವರೆಗೆ, ಹೊಸೂರಿಗೂ ಕನೆಕ್ಟ್ ಮಾಡಿಬಿಡಿ, ದುಡ್ಡು ಬೇಕಾದ್ರೆ ನಾವು ಕೊಡ್ತೀವಿ ಅಂತ ಹೇಳಿ ಪ್ರಪೋಸಲ್ ಇಟ್ಟಿದ್ದಾರೆ ಆಲ್ರೆಡಿ ಅವರು. ಈ ಮೂಲಕ ಕರ್ನಾಟಕಕ್ಕೆ ಅಳುಕು ಮೂಡಿಸ್ತಾ ಇದ್ದಾರೆ. ಯಾಕಂದ್ರೆ ಸ್ನೇಹಿತರೆ, ಇವತ್ತು ಬೆಂಗಳೂರಿನ ರಿಯಲ್ ಪವರ್ ಯಾವುದು ಅಂತ ನಿಮಗೆ ಗೊತ್ತು. ಅದು ಇಲ್ಲಿನ ಬಿಸ್ನೆಸ್ ಮತ್ತು ಇಲ್ಲಿ ಬರ್ತಿರೋ ಇನ್ವೆಸ್ಟ್ಮೆಂಟ್. ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಬೆಂಗಳೂರು ಹೂಡಿಕೆದಾರರ ಬಿಗ್ ಹಾಟ್ ಸ್ಪಾಟ್ ಆಗಿ ಬದಲಾಗಿತ್ತು. ಇಲ್ಲಿನ ವೆದರ್, ಇಲ್ಲಿನ ಪ್ರತಿಭೆ ಎಲ್ಲರನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇತ್ತು. ಮೆಡಿಕಲ್ನಿಂದ ಮ್ಯಾನುಫ್ಯಾಕ್ಚರಿಂಗ್ ತನಕ, ಸ್ಟಾರ್ಟ್ಅಪ್ಗಳಿಂದ ಯೂನಿಕಾರ್ನ್ಗಳ ತನಕ ಎಲ್ಲದರಲ್ಲೂ ಬೆಂಗಳೂರು ಪಾರಮ್ಯ ಸಾಧಿಸಿತ್ತು. ಅದರ ಫಲವಾಗಿ ನಾವು ಇನೋವೇಷನ್ ಇಂಡೆಕ್ಸ್ನಲ್ಲಿ ದೇಶದ ನಂಬರ್ ಒನ್, ದೇಶದ ನಂಬರ್ ಒನ್ ಮಾತ್ರ ಅಲ್ಲ, ಡಾಮಿನೆಂಟ್ I T exporter ಆಗಿದ್ದೀವಿ. ವಿದೇಶಿ ನೇರ ಹೂಡಿಕೆಯಲ್ಲಿ ಟಾಪ್ ಮೂರಲ್ಲಿ ಬರ್ತೀವಿ. ಎಲೆಕ್ಟ್ರಾನಿಕ್ಸ್ ಡಿಸೈನ್ ಕ್ಷೇತ್ರದಲ್ಲಿ ದೇಶದ ಫೋರ್ಟಿ ಪರ್ಸೆಂಟ್ ಪಾಲು, ಮಷಿನ್ ಟೂಲ್ಸ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ದೇಶದ ಐವತ್ತೆರಡು ಪರ್ಸೆಂಟ್, ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ up to sixty five percent share, ಬಯೋಟೆಕ್ನಲ್ಲಿ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಶೇರ್ ಕರ್ನಾಟಕದಿದೆ. ಈ ಎಲ್ಲದರ ಫಲವಾಗಿ ಬೆಂಗಳೂರು ರಾಜ್ಯದ ಮೂವತ್ತೈದು ಪರ್ಸೆಂಟ್ ಜಿ ಡಿ ಪಿಗೆ ಕೊಡುಗೆಯನ್ನು ಕೊಡ್ತಾ ಇದೆ. ಬೆಂಗಳೂರಿಂದ ಚಾಮರಾಜನಗರ ತನಕ, ಬೆಳಗಾವಿಯಿಂದ ಕೋಲಾರ ತನಕ ಲಕ್ಷಾಂತರ ಯುವ ಜನತೆ ಬೆಂಗಳೂರಲ್ಲಿ ಜೀವನವನ್ನು ಕಟ್ಕೊಳ್ತಿದ್ದಾರೆ. ಕರ್ನಾಟಕ ಶ್ರೀಮಂತ ರಾಜ್ಯ ಆಗಿತ್ತು. ದೇಶದ ಜನರ ತಲಾ ಆದಾಯ ಎರಡು ಲಕ್ಷ ಆಸುಪಾಸಲ್ಲಿದ್ದರೆ ರಾಜ್ಯದ ಜನರ ತಲಾ ಆದಾಯ ಮೂರು ಲಕ್ಷದ ಮೇಲಿತ್ತು. ಬೆಂಗಳೂರಲ್ಲಂತೂ ಹತ್ತತ್ರ ಏಳು ಲಕ್ಷ ಇದೆ. ಸೊ ಇದೆಲ್ಲಕ್ಕೂ ಕಿರೀಟಪ್ರಾಯವಾಗಿದ್ದು ಉದ್ಯಮಗಳು. ಸೊ ಅದಕ್ಕೆ ಪ್ರತಿಸ್ಪರ್ಧಿ ಅಥವಾ ಪರ್ಯಾಯ ಅಂತ ಒಂದು ನಗರ ಬೆಳ್ಕೊಂಡ್ರೆ ಇಲ್ಲಿಗೆ ಬರೋ ಹೂಡಿಕೆಗಳು, ಇಲ್ಲಿನ ಉದ್ಯಮ ಸೊರಗೋ ಚಾನ್ಸಸ್ ಇರುತ್ತೆ, ಅಥವಾ ಪ್ರತಿಸ್ಪರ್ಧೆ ಜಾಸ್ತಿಯಾಗಿ ಒಂದಷ್ಟು ಶೇರನ್ನು ಅವರು ಕಿತ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಆಲ್ರೆಡಿ ನಮಗೆ ಚಾಲೆಂಜರ್ಸ್ ಇದ್ದಾರೆ. ಹೈದರಾಬಾದ್ ನೋಡಿ, ಕಳೆದ ಸಾಲಲ್ಲಿ ಬೆಂಗಳೂರಿನ I T sector ಇಪ್ಪತ್ನಾಲ್ಕು ಪರ್ಸೆಂಟ್ ಗ್ರೋ ಆದರೆ ಹೈದರಾಬಾದ್ನಲ್ಲಿ ಫೋರ್ಟಿ ಒನ್ ಪರ್ಸೆಂಟ್ ಗ್ರೋ ಆಗಿತ್ತು. ನಿಜ ಅವ್ರದ್ದು ಬೇಸ್ ಕಮ್ಮಿ ಇದೆ, ಬಟ್ ಬೆಳವಣಿಗೆ ವೇಗ ನೋಡಿ ಫೋರ್ಟಿ ಒನ್ ಪರ್ಸೆಂಟ್, ನಮ್ಮದು ಟ್ವೆಂಟಿ ಫೋರ್ ಪರ್ಸೆಂಟ್ ಗ್ರೋ ಆಗಿರೋದು.
ಬೆಂಗಳೂರಿನ ಒಂದಷ್ಟು ಸಮಸ್ಯೆಗಳು, ನೀರಿನ ಸಮಸ್ಯೆ, ಮೂಲಸೌಕರ್ಯದ ಒಂದಷ್ಟು ಅಡಚಣೆಗಳು, ಮೂಲಸೌಕರ್ಯ ಒಂದಷ್ಟು ಮಟ್ಟಿಗೆ ಇದ್ರೂ ಕೂಡ ಅವುಗಳ ಸರಿಯಾದ ನಿರ್ವಹಣೆ ಇರೋದಿಲ್ಲ, ಮಳೆ ಬಂದಾಗ ನೀರು ನಿಂತ್ಕೊಳ್ಳುತ್ತೆ, ಹೆವಿ ಟ್ರಾಫಿಕ್, ತಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ತಂದು ರೋಡಿಗೆ ಕಸ ಹಾಕೋ ಜನ, ಆಮೇಲೆ ಬಿ ಬಿ ಎಂ ಪಿ ಯಾಕೆ ಕ್ಲೀನ್ ಮಾಡಿಲ್ಲ ಅಂತ ಕೇಳೋ ಜನ, ಇದೆಲ್ಲ ಬೆಂಗಳೂರು ಬಿಟ್ಟು ಬೇರೆ ಕಡೆ ಆಪ್ಷನ್ ಹುಡುಕೋ ಬಗ್ಗೆ ಚರ್ಚೆಗೂ ಕಾರಣ ಆಗಿತ್ತು. ಇದಕ್ಕೆ ಸರ್ಕಾರದ ಕೆಲವೊಂದಷ್ಟು ಯದ್ವಾ ತದ್ವಾ ನೀತಿಗಳು ಕೂಡ, ಕೆಲವೊಂದಷ್ಟು ಘೋಷಣೆಗಳು, ಹೇಳಿಕೆ ಕೊಡೋದು ಪೊಲಿಟಿಷಿಯನ್ಸ್, ಅದರಿಂದಲೂ ಕೂಡ ಇದಕ್ಕೆ ಮತ್ತಷ್ಟು ಪುಷ್ ಸಿಕ್ಕಿತ್ತು. ಇಂಥ ಹೊತ್ತಲ್ಲಿ ಟಾಟಾದಂತಹ ದೈತ್ಯ ಕಂಪನಿಗಳು ಬೆಂಗಳೂರನ್ನ ಬಿಟ್ಟು ಹೊಸೂರಿಗೆ ಕಾಲಿಟ್ಟು ಅಲ್ಲಿ ಸಿಟಿ ಮಾಡ್ತೀವಿ ಅಂತ ಹೊರಟ್ರೆ, ಸಾವಿರಾರು ಕೋಟಿ ಸುರಿದ್ರೆ, ತಮಿಳುನಾಡು ಸರ್ಕಾರ ಏನಲ್ಲಿ I T ಬೆಳೆಸೋಕೆ ಸ್ಪೆಷಲ್ ಎಕನಾಮಿಕ್ ಝೋನ್ ಅನ್ನ ಮಾಡೋಕೆ ಹೊರಟಿದೆ, I T park ಸ್ಥಾಪನೆ ಮಾಡೋಕೆಲ್ಲ ಹೊರಟಿದೆ. ಆ ಎಲ್ಲ ಪ್ಲಾನ್ಗಳಿಗೆ ಮತ್ತಷ್ಟು ಒಂದು ಬಲ ಸಿಕ್ಕಂತಾಗತ್ತೆ, ಪ್ರೊಫೈಲ್ ಬಿಲ್ಡ್ ಆಗುತ್ತೆ ಹೊಸೂರ್ದು. T V S, Ashok Leyland, Ather, Ola, Tatra, Toyota, ಬೋಶೋಕುದಂಥ ಕಂಪನಿಗಳು ಅಲ್ಲಿ ಕೆಲಸ ಮಾಡ್ತಿರೋದ್ರಿಂದ, ಇತ್ತೀಚೆಗೆ ಹೆಚ್ಚಿನ ಹೂಡಿಕೆಗಳು ಅಲ್ಲಿ ಹರಿದು ಹೋಗ್ತಿರೋದ್ರಿಂದ ಬೆಂಗಳೂರಿನ ಶ್ರೀಮಂತಿಕೆಗೆ, ಬೆಂಗಳೂರಿನ ಪಾರಮ್ಯಕ್ಕೆ ಇದು ಚಾಲೆಂಜರ್ ಆಗಿ ಗ್ಯಾರಂಟಿ ರೂಪುಗೊಳ್ಳುತ್ತೆ. ನೋಡಿ ಏಥರ್ ನೋಡಿ, ಓಲಾ ನೋಡಿ, ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರುವಂಥ ಕಂಪನಿಗಳು ಅದರ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಹೋಗಿ ಮಾಡ್ತಿದ್ದಾರೆ. ನಮಗೆ ಇಲ್ಲೇ ಅನುಕೂಲಕರ ವಾತಾವರಣ ಇದೆ ಅಂತ ಹೇಳಿ ಅಲ್ಲಿ ಹೋಗಿ ಮಾಡ್ತಿದ್ದಾರೆ ಕರ್ನಾಟಕದಲ್ಲಿ ಮಾಡೋದ್ ಬದಲಿಗೆ. ಜೊತೆಗೆ ತಮಿಳುನಾಡಿಗೂ ಹೊಸೂರು ಹೊಸ ಚಿನ್ನದ ಮೊಟ್ಟೆ ಇಡೋ ಕೋಳಿ. ಯಾಕಂದ್ರೆ ಕಳೆದ ಮೂವತ್ತು ವರ್ಷಗಳಿಂದ ಒಂದು ಇಂಟರ್ನ್ಯಾಷನಲ್ ಲೆವೆಲ್ನ ಸಿಟಿ ಮಾಡೋಕೆ ಅವ್ರ ಕೈಲಿ ಆಗಲಿಲ್ಲ. ಕೊಯಮತ್ತೂರು, ಚೆನ್ನೈಗಳಿದ್ರೂ ಕೂಡ ಬೆಂಗಳೂರಿಗೆ ಚಾಲೆಂಜ್ ಮಾಡೋಕ್ಕಾಗಲ್ಲ. ಚೆನ್ನೈ ಅಂತೂ ಸಮಸ್ಯೆಗಳ ಆಗರ. ಹೂಡಿಕೆ ಮಾಡೋರಿಗೆ ಬಂಗಾಳ ಕೊಲ್ಲಿಯ ಚಂಡಮಾರುತಗಳೇ ಕಣ್ಮುಂದೆ ಬರುತ್ತೆ. ಪ್ರತಿ ಸಲ ಪ್ರವಾಹ, ಕುಡಿಯೋ ನೀರಿಗೂ ಸಮಸ್ಯೆ. ಆ ಸಿಟಿಯ ನಗರ ಪಾಲಿಕೆಯವರು ಅಷ್ಟು ಚೆನ್ನಾಗಿ ಅಲ್ಲಿ ಸ್ವಚ್ಛತೆಯನ್ನು ಕೂಡ ಮೇಂಟೈನ್ ಮಾಡಿಲ್ಲ, ಸಾಕಷ್ಟು ಸಮಸ್ಯೆ ಇದೆ ಅಲ್ಲಿ. ಜೊತೆಗೆ ವೆದರ್ ಕೂಡ ಟೂ ಹಾಟ್, ಬೆಂಗಳೂರು ತರ ಹಿತಕರ ಆ ಥರ ಏನಿಲ್ಲ. ಇದೇ ಕಾರಣಕ್ಕಾಗಿ ತಮಿಳುನಾಡು ಎಲ್ಲ ರೀತಿಯಲ್ಲೂ ಚೆನ್ನಾಗಿರೋ ಜಾಗ ಹುಡುಕ್ತಾ ಇತ್ತು. ಅದು ಬೆಂಗಳೂರು ಪಕ್ಕದಲ್ಲಿ ಅವ್ರಿಗೆ ಸಿಕ್ಬಿಟ್ಟಿದೆ. ಈಗ ಜಸ್ಟ್ ಉದ್ಯಮ ಸ್ನೇಹಿ ವಾತಾವರಣ ಸೃಷ್ಟಿ ಮಾಡಿ, ಟ್ಯಾಕ್ಸ್ ಕಮ್ಮಿ ಮಾಡಿ, ಸಬ್ಸಿಡಿ ಕೊಟ್ಟು ಜಸ್ಟ್ ಮೂವತ್ತು ನಿಮಿಷದಲ್ಲಿ ಬೆಂಗಳೂರಿಂದ ತಲುಪಬಹುದಾದ ಜಾಗಕ್ಕೆ ಕಂಪನಿಗಳನ್ನ ಸೆಳೆಯೋದು ತಮಿಳುನಾಡಿಗೆ ಕಷ್ಟ ಆಗಲ್ಲ ಅಂತ ಗೊತ್ತು. ಅದಕ್ಕೋಸ್ಕರನೇ ಇಷ್ಟೆಲ್ಲ ಎಫರ್ಟ್ ಹಾಕ್ತಾ ಇದ್ದಾರೆ. ಜೊತೆಗೆ ವಾತಾವರಣ ಚೆನ್ನೈ ಸುಡ್ತಾ ಇದ್ರೆ ಇಲ್ಲಿ ಬೆಂಗಳೂರು ಥರದೇ ವಾತಾವರಣ ಇದೆ, ಹಿತಕರ ವಾತಾವರಣ ಇದೆ. ಲಿಟಲ್ ಲಂಡನ್ ಅಂತ ಕೂಡ ಕರೀತಾರೆ ಹೊಸೂರನ್ನ. ಎಲ್ಲಕ್ಕಿಂತ ಮುಖ್ಯವಾಗಿ ಹೊಸೂರು ಮೂರು ರಾಜ್ಯಗಳ ನಡುವೆ ಬರೋ ಪ್ರದೇಶ, ಆಂಧ್ರ, ತಮಿಳುನಾಡು, ಕರ್ನಾಟಕದ ನಡುವೆ ಬರುತ್ತೆ. ಬೆಂಗಳೂರು ಬೆಳೆಯುವಲ್ಲಿ ಈ ಫ್ಯಾಕ್ಟರ್ ಎಷ್ಟು ಮುಖ್ಯ ಅಂತ ನಿಮಗೆ ಚೆನ್ನಾಗಿ ಗೊತ್ತಿರ್ಬೋದು. ಕೊಂಗು ನಾಡಿನ ಜನ, ದಕ್ಷಿಣ ಆಂಧ್ರದ ಜನರೆಲ್ಲ ಬೆಂಗಳೂರಿಗೆ ಬರ್ತಾ ಇದ್ರು. ಸ್ನೇಹಿತರೆ, ಕೊಂಗು ನಾಡು ಅಂದ್ರೆ ಒಂದು ಪ್ರದೇಶದ ಹೆಸರು, ಯಾವುದೇ ಬೈಗುಳ ಅಲ್ಲ ಅದು. ಕೆಲವೆಲ್ಲ ಬೈಗುಳಕ್ಕೆ ಯೂಸ್ ಮಾಡ್ತಾರೆ, ಬಟ್ ಅದೊಂದು ಪ್ರದೇಶದ ಹೆಸರು ತಮಿಳುನಾಡಲ್ಲಿ. ಸೊ ಅಲ್ಲಿಂದೆಲ್ಲ ಜನ ಬರ್ತಾ ಇದ್ರು. ಇದು ದೊಡ್ಡ ವಾಣಿಜ್ಯ ಕೇಂದ್ರ ಆಗೋಕೆ ಕಾರಣ ಆಗಿತ್ತು. ಆದ್ರೆ ಈಗ ನೋಡಿ, ಮೊನ್ನೆ ಹೊಸೂರಿನ ವ್ಯಕ್ತಿಯೊಬ್ಬರು ಒಂದು ಹೇಳಿಕೆಯನ್ನು ಕೊಟ್ಟರು. ನಾನು ಬೆಂಗಳೂರಲ್ಲಿ ಜಾಬ್ ಹುಡ್ಕೋಕೆ ಪ್ಲಾನ್ ಮಾಡ್ತಿದ್ದೆ, ಆದ್ರೆ ಹೊಸೂರೇ ಡೆವಲಪ್ ಆಗ್ತಾ ಇದೆ, ಬೆಂಗಳೂರಿಗೆ ಹೋಗೋದೇನು ಬೇಕಾಗಿಲ್ಲ ನನಗೆ, ಇಲ್ಲೇ ಕ್ಲಿನಿಕ್ ಓಪನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಚಿಕ್ಕ ಪುಟ್ಟ ವ್ಯಾಪಾರಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಉದ್ಯಮಗಳು ಕೂಡ ಬರೀ ಬೆಂಗಳೂರಲ್ಲಿ ಹೋಗಿ ಟ್ರಾಫಿಕಲ್ಲಿ ಯಾಕಿರೋದು ಅಂತ ಅಲ್ಲಿಗೂ ಶಿಫ್ಟ್ ಆಗೋ ಸಾಧ್ಯತೆ ಇರುತ್ತೆ ಒಂದಷ್ಟು. ಜೊತೆಗೆ ಕನೆಕ್ಟಿವಿಟಿ ಏನು ಪ್ರಾಬ್ಲಮ್ ಇಲ್ಲ ಅವರಿಗೆ, ಎಲ್ಲ ರೀತಿ ಏರ್ ಕನೆಕ್ಟಿವಿಟಿ, ರೋಡ್ ಕನೆಕ್ಟಿವಿಟಿ ಚೆನ್ನಾಗಿದೆ, ರೈಲ್ವೆ ಕೂಡ ಚೆನ್ನಾಗಿದೆ, ಒಳ್ಳೆ ನೀರಿನ ಮೂಲವನ್ನು ಹೊಂದಿದ್ದಾರೆ. ತಮಿಳುನಾಡಿನ ಎರಡನೇ ಅತಿ ದೊಡ್ಡ ನದಿ ಅಂತ ಕರೆಸ್ಕೊಳ್ಳೋ ಪೊನ್ನಯ್ಯಾರ್ ಇದೇ ಹೊಸೂರಿನ ಮೂಲಕ ನದಿ ಹಾದು ಹೋಗುತ್ತೆ. ಸೊ ಕುಡಿಯೋ ನೀರಿಗೆ, ಕೈಗಾರಿಕೆಗಳಿಗೆ ಸಮಸ್ಯೆ ಆಗಲ್ಲ. ಹೀಗಾಗಿ ತಮಿಳುನಾಡು ತುಂಬಾ ಅಗ್ರೆಸಿವ್ ಆಗಿ ಈ ಪ್ರಾಜೆಕ್ಟ್ ಅನ್ನ, ಹೊಸೂರು ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಂಡಿದೆ. ಸ್ನೇಹಿತರೆ, ಈಗ ನೀವು ಹೇಳಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು, ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಒಪಿನಿಯನ್ ನಾವು ಆಲ್ರೆಡಿ ಹಲವಾರು ಸಲ ಹೇಳಿ ಆಗಿದೆ, ಈ ಬಿಸ್ನೆಸ್ ಎಕಾನಮಿ ವಿಚಾರದಲ್ಲಿ ಸರ್ಕಾರಗಳು ಹೇಗೆ ನಡ್ಕೋಬೇಕು ಅಂತ. ನಿಮಗೂ ಕೂಡ ನಮ್ಮ ನಿಲುವು ಗೊತ್ತಿರ್ಬೋದು. ಕಾಮೆಂಟ್ ಮಾಡಿ ಸ್ನೇಹಿತರೆ, ನಿಮ್ಮ ಒಪಿನಿಯನ್ ಹೇಳಿ, ಇದರ ಪರಿಣಾಮಗಳು ಏನಾಗಬಹುದು, ನಾವು ಯಾವ ರೀತಿ ಈ ಸ್ಪರ್ಧೆಯನ್ನು ಎದುರಿಸೋಕೆ ರೆಡಿ ಆಗಬೇಕು ಅಂತ ನಿಮಗನ್ಸುತ್ತೆ. ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.